ಕೈ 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 ಮಾಡೋದು. ಅವ ಕಂಬ ಏರೋ ಒಬ್ಬ ಚಸ್ಮಾದಲ್ಲಿ ಮೈಕ್ ಬಿಡ ಮಾತಾಡ್ತ ನಾವು ನೋಡ್ರಿ ಕಲ್ಲ ಹೋಗಿ.
ಚಪ್ಪಲಿ ಬಡಿಯೋರು ಯಾರು ಅಲ್ಲ. ಕರಿ ಮದನಲ್ಲ ಅವ.
ಹ್ಞೂ ರೀ ಹ್ಞೂ.
ಹತ್ತಿನ ನಿಮ್ಮ ದೋಸ್ತ ಹತ್ತನ ಹಿಂಗೆ ಹತ್ಬೇಕ.
ಬಿದ್ರೆ ಹಿಡ್ಕೊಂತಾರ ಅವ್ರ.
ಬಾಡಿ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಆಗ್ಬೇಕ.
ಹಾಂ ಹಾಂ, ಅದ ಹಂಗೆ ಒಳಬೇಕು.
ಇಲ್ಲ, ಕೈ ಅಷ್ಟು ಕೈ ಹಂಗ ಲಾಂಗ್ ಮಾಡ್ಬಾರ್ದು, ಬೆಂಡ್ ಹಿಡಿಬೇಡ, ಇಷ್ಟು ಬೆಂಡ್ ಇರ್ಬೇಕು.
ಹಿಂಗೆ ಇಟ್ಕೋಬೇಕು.
ಲಾಂಗ್ ಕೊಟ್ರೆ ಏನಾಗುತ್ತೆ ಗೊತ್ತಾ?
ನಾವಂತಿ ಆದ್ರೂ ಒಂದ್ ಸ್ವಲ್ಪ ಅಲ್ಲಿ ಅವ್ರಿಗೆ ಯಾವ ಮೂಮೆಂಟಿಗೆ ಏರ್ ಸಾಕು.
ಬಾಡಿ ಹಿಂದ್ಗಡೆ ಬರುತ್ತೆ, ಅವಾಗ ಖಾಲಿ ಫೋರ್ಸ್ ಆಗುತ್ತೆ ಜಾಸ್ತಿ, ಅವಾಗ ಏನು ಜರಿಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಹಲೋ, ನಿಮ್ದೆಲ್ಲ ಮುಗೀತಾ?
ನಾವು ಡಿಪಾರ್ಟ್ಮೆಂಟಲ್ಲಿ ಅವರು
ಹಾ ಹಾ. ಹಲೋ.
ಎರಡು ಸಾವಿರ ಹದಿನೇಳು ಬ್ಯಾಚ್ ನಮ್ಮದು.
ಹ್ಮ್.
ಎಲ್ಲೈತನ ಈಗ duty?
Kolar K G F division.
ಹಾಂ,
ನೇಟಿವ್ ಕೋಲಾರನಾ?
ಅಲ್ಲ, ನಮ್ದು ಬಾಗಲಕೋಟೆ.
ಜರಿತನಪ್ಪ ಇವ.
ಬೀಳ್ತಾನಲ್ಲ ಅವ?
ಜರಿ ಬಾರ್ದಂಗ.
ಇಲ್ಲ, ಕಾಲ ಅವನ ಹಂಗೆ ಇಟ್ಕೊಂತ ಇದ್ರೆ ಕಷ್ಟ ಆಗುತ್ತೆ. ಒಂದು ಮೇಲೆ ಕೆಳಗೆ ಜರಿತಾನೆ,
ಹಾಂ, ಹೆಂಗ ಹೇಳಿದ್ರು ನಡೀತ.
ಕಾಲು ಹರಿತಾನ, ಹರ್ಕೊಂತಾನ ಅಲ್ಲೆಲ್ಲ.
ಹರ್ಕೊಂಡಂತಾನ ಈಗ. ನೈಸ್ ಪೋಲ್ ಇದ್ರೆ ಏನಾಗಲ್ಲ ಬಾಯ್.
ಅದು ಎರಡು ಹರಿತದಪ್ಪ, ಚರ್ಮ ಹೋಗಿರುತ್ತಲ್ಲ ಸ್ವಲ್ಪ. ಪರವಾಗಿಲ್ಲ ಪೋ, ಇವರೆಲ್ಲ ಸಪೋರ್ಟ್.
ರನ್ನಿಂಗ್ ಯಾವ್ದ್ರ ಒಂದ್ ಮಾಡ್ತೀವಿ, ನೂರ್ ಮೀಟರ್
ಇದು ಹುಡುಗ ಅಲ್ಲ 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 ಅಲ್ಲ, ಸ್ಪೀಡ್ ಮಾಡಬೇಡ, ಸ್ಪೀಡ್ ಮಾಡಬೇಡ, ನಿಧಾನಕ್ಕೆ ಆಯ್ತು, ಪರವಾಗಿಲ್ಲ.
ಹಾ ಭಾರಿ ಬಿಟ್ಟು ಇವ್ರು ಮಾಡಿದ್ರೆ ವಾಳ್ಯಾರ ಹತ್ತಿನ ಅನ್ನೋ ಧೈರ್ಯ ಇಟ್ಟಳ್ರಿ ಅವ್ರಿಗೆ. ನಮ್ಮ ಹುಡುಗ ಎಲ್ಲದನ ನೋಡಿ.
ಜರಿಬೇಡ, ಜರಿದ್ರೆ ನೋಡಿ ಇದು ಮಾಡ್ತಾರೆ ಸುಮ್ಮನೆ.
ಹಲೋ ಹಲೋ, ಮೀನು ಹಿಡಿಯಕ್ಕೆ ಬಂದೀನಿ, ಮೀನು ಹಿಡಿಯಕ್ಕೆ ಡ್ಯಾಮ್ಗೆ. ಡ್ಯಾಮ್ನಾಗ ಮೀನು ಹಿಡಿತಿದ್ದೀನಪ್ಪ.
ನೋಡು ಕೈ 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 ಮಾಡೋದು. ಅವ ಕಂಬ ಏರೋ ಒಬ್ಬ ಚಸ್ಮಾದಲ್ಲಿ ಮೈಕ್ ಬಿಡ ಮಾತಾಡ್ತ ನಾವು ನೋಡ್ರಿ ಕಲ್ಲ ಹೋಗಿ.
ಚಪ್ಪಲಿ ಬಡಿಯೋರು ಯಾರು ಅಲ್ಲ. ಕರಿ ಮದನಲ್ಲ ಅವ.
ಹ್ಞೂ ರೀ ಹ್ಞೂ.
ಹತ್ತಿನ ನಿಮ್ಮ ದೋಸ್ತ ಹತ್ತನ ಹಿಂಗೆ ಹತ್ಬೇಕ.
ಬಿದ್ರೆ ಹಿಡ್ಕೊಂತಾರ ಅವ್ರ.
ಬಾಡಿ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಆಗ್ಬೇಕ.
ಇಲ್ಲ, ಕೈ ಅಷ್ಟು ಕೈ ಹಂಗ ಲಾಂಗ್ ಮಾಡ್ಬಾರ್ದು, ಬೆಂಡ್ ಹಿಡಿಬೇಡ, ಇಷ್ಟು ಬೆಂಡ್ ಇರ್ಬೇಕು.
ಹಾಂ ಹಾಂ, ಅದ ಹಂಗೆ ಒಳಬೇಕು.
ಹಿಂಗೆ ಇಟ್ಕೋಬೇಕು.
ಲಾಂಗ್ ಕೊಟ್ರೆ ಏನಾಗುತ್ತೆ ಗೊತ್ತಾ?
ನಾವಂತಿ ಆದ್ರೂ ಒಂದ್ ಸ್ವಲ್ಪ ಅಲ್ಲಿ ಅವ್ರಿಗೆ ಯಾವ ಮೂಮೆಂಟಿಗೆ ಏರ್ ಸಾಕು.
ಬಾಡಿ ಹಿಂದ್ಗಡೆ ಬರುತ್ತೆ, ಅವಾಗ ಖಾಲಿ ಫೋರ್ಸ್ ಆಗುತ್ತೆ ಜಾಸ್ತಿ, ಅವಾಗ ಏನು ಜರಿಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಹಲೋ, ನಿಮ್ದೆಲ್ಲ ಮುಗೀತಾ?
ನಾವು ಡಿಪಾರ್ಟ್ಮೆಂಟಲ್ಲಿ ಅವರು.
ಹಾ ಹಾ.
ಹಲೋ.
ಎರಡು ಸಾವಿರ ಹದಿನೇಳು ಬ್ಯಾಚ್ ನಮ್ಮದು.
ಹ್ಞೂ.
ಎಲ್ಲೈತಣ್ಣ ಈಗ duty?
Kolar K G F division.
ಹಾಂ,
ನೇಟಿವ್ ಕೋಲಾರನಾ?
ಅಲ್ಲ, ನಮ್ದು ಬಾಗಲಕೋಟೆ.
ಜರಿತಾನಪ್ಪ ಇವ,
ಬೀಳ್ತಾನಲ್ಲ ಅವ?
ಜರಿ ಬಾರ್ದಂಗ.
ಇಲ್ಲ, ಕಾಲ ಅವನ ಹಂಗೆ ಇಟ್ಕೊಂತ ಇದ್ರೆ ಕಷ್ಟ ಆಗುತ್ತೆ. ಒಂದು ಮೇಲೆ ಕೆಳಗೆ ಜರಿತಾನೆ.
ಹಾಂ, ಹೆಂಗ ಹಿಡಿದ್ರು ನಡೀತು.
ಕಾಲು ಹರಿತಾನ, ಹರ್ಕೊಂತಾನಲ್ಲೆಲ್ಲ.
ಹರ್ಕೊಂಡಂತಾನ ಈಗ. ನೈಸ್ ಪೋಲ್ ಇದ್ರೆ ಏನಾಗಲ್ಲ ಬಾಯ್.
ಅದು ಎಡ್ಜ್ ಹರಿತದಪ್ಪ, ಚರ್ಮ ಹೋಗಿರುತ್ತಲ್ಲ ಸ್ವಲ್ಪ. ಪರವಾಗಿಲ್ಲಪ್ಪ, ಇವರೆಲ್ಲ ಸಪೋರ್ಟ್.